ಇಲ್ಲ ಅಂತ ಹೇಳಲ್ಲ, ಇದಕ್ಕೂ ಖರ್ಚಿರುತ್ತೆ, ಅದಕ್ಕೂ ಖರ್ಚಿರುತ್ತೆ. ಈ ನಾವು ಹಾಕಿದ ಬಂಡವಾಳ ನಮ್ಗೆ ರಿಟರ್ನ್ ಆಗುತ್ತೆ. ಡಯಂಚ ಹಾಕಿದ್ರೆ, ಸೆಣಬ ಹಾಕಿದ್ರೆ ರಿಟರ್ನ್ ಏನು ಬರಲ್ಲ, ಗೊಬ್ಬರ ಆಗುತ್ತೆ. ಇದು ಗೊಬ್ಬರ ಆಗುತ್ತೆ, ಅದು ಗೊಬ್ಬರ ಆಗುತ್ತೆ. ಈ ನಾವು ಹಾಕಿದ ಬಂಡವಾಳ ನಮಗೆ ಕೂಲಿ ಎಲ್ಲ ಮೇಂಟೈನ್ ಆಗುತ್ತಲ್ಲ. ನಾವು ಹಾಕಿರೋ ಬಂಡವಾಳ ನಮಗೆ ಲಾಭ ಆಗುತ್ತೆ. ಅದರಿಂದ ನಮಗೇನು ಲಾಭ? ಅಂತರ ಬೆಳೆಯಾಗಿ ಖರ್ಚು ಕಡಿಮೆ ಇರೋದ್ರಿಂದ ಲೇಬರ್ ಖರ್ಚು ಬಹಳ ಕಡಿಮೆ ಇದೆ ಸರ್.
ಹ್ಮ್ ಹ್ಮ್
ಅದರಿಂದ ಒಬ್ಬನೇ ಮೇಂಟೈನ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಅಡಿಕೆಗೂ ಗೊಬ್ಬರ ಆಗುತ್ತೆ, ಹಸಿರು ಗೊಬ್ಬರನೂ ಆಗುತ್ತೆ,
ಹ್ಮ್
ಕೆಲಸನೂ ಕಡಿಮೆ.
ಹ್ಮ್
ವಿತೌಟ್ ಕೆಲಸ ಅನ್ಕೊಂಬಿಡಿ, ವಿತೌಟ್ ಕೆಲಸ.
ಹಾ ಹಾ ಹಾ
ಬೀಜಕ್ಕೆ ಗೊಬ್ಬರಕ್ಕೆ ಔಷಧಿಗೆ ಅಷ್ಟೇ ಖರ್ಚು.
ಖರ್ಚು. ಹಾ.
ನಾವು ಮಾಮೂಲಿ ಮಾಡೋಂಥ ಖರ್ಚು ನಮ್ಗೆ ಮಾಮೂಲಿ, ಲೇಬರ್ ಖರ್ಚು ಕಡಿಮೆ.
ಹ್ಮ್. ನಮಸ್ತೆ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವಿದ್ದೀವಿ ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕ್ ಚಿಕ್ಕೊಂಡನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಇವತ್ತು ಸಿಹಿ ಕುಂಬಳ ಬೆಳೆದಿದ್ದಾರೆ ರೈತರು, ಅವ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸರ್, ನಿಮ್ ಪರಿಚಯ ಮಾಡಿ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಚಿಕ್ಕಗೊಂಡನಹಳ್ಳಿ, ಚಿತ್ರದುರ್ಗ ತಾಲೂಕು.
ಹಾ
ನಾನು ಅಡಿಕೆ ಹಾಕಿ ಎರಡು ವರ್ಷ ಆಯ್ತು. ಅಂತರ ಬೆಳೆಯಾಗಿ ಕುಂಬಳೆಯನ್ನು ಬೆಳೆಯುತ್ತಿದ್ದೇನೆ.
ಹಾ
ಇದು ಮೂರು ತಿಂಗಳು ಆಗಕ್ ಬಂದಿದೆ. ಇನ್ನು ಒಂದು ಹದಿನೈದು ದಿವಸ ಹೋದ್ರೆ ಕಟಾವಿಗೆ ಬರುತ್ತೆ.
ಹ್ಮ್
ಇದು ಮಾರ್ಕೆಟ್ ಮೈಸೂರಿದೆ, ಮುಂಬೈ ಇದೆ.
ಹ್ಮ್ ಹ್ಮ್ ಹ್ಮ್
ಅವ್ ಬಂದು ಕಟಾವು ಮಾಡ್ಕೊಂಡು ಹೋಗ್ತಾರೆ ಅವರೇನೆ. ಒಂದು ಅಂತರ ಬೆಳೆಯಾಗಿ ಖರ್ಚು ಕಡಿಮೆ ಇರೋದ್ರಿಂದ ಲೇಬರ್ ಖರ್ಚು ಬಹಳ ಕಡಿಮೆ ಇದೆ ಸರ್.
ಹ್ಮ್ ಹ್ಮ್
ಅದರಿಂದ ಒಬ್ಬನೇ ಮೇಂಟೈನ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಅಡಿಕೆಗೂ ಗೊಬ್ಬರ ಆಗುತ್ತೆ, ಹಸಿರು ಗೊಬ್ಬರನೂ ಆಗುತ್ತೆ,
ಹ್ಮ್
ಕೆಲಸನೂ ಕಡಿಮೆ.
ಹ್ಮ್
ವಿತೌಟ್ ಕೆಲಸ ಅನ್ಕೊಂಬಿಡಿ, ವಿತೌಟ್ ಕೆಲಸ.
ಹಾ ಹಾ ಆ ಥರ. ಹಾ
ಬೀಜಕ್ಕೆ ಗೊಬ್ಬರಕ್ಕೆ ಔಷಧಿಗೆ ಅಷ್ಟೇ ಖರ್ಚು.
ಖರ್ಚು. ಹಾ.
ನಾವು ಮಾಮೂಲಿ ಮಾಡೋಂಥ ಖರ್ಚು ನಮ್ಗೆ ಮಾಮೂಲಿ, ಲೇಬರ್ ಖರ್ಚು ಕಡಿಮೆ.
ಹ್ಮ್ ಹ್ಮ್
ಅಷ್ಟಾಗಿ ನಾನು ಹೇಳ್ಬಲ್ಲೆ.
ಸರ್, ಈಗ ಇದು ಬೀಜ ನೀವು ಸೊಸಿ ತರ್ತೀರಾ ಬೀಜ?
ಬೀಜ ಹಾಕ್ತೀವಿ ಸರ್.
ಹಾ ಹಾ ಯಾವ್ದು ಸರ್ ಕಬ್ಬು?
ಇದು welcome ಅಂತೇಳಿ ಭೀಷ್ಮ ಐನೂರ ಐವತ್ತು ರೂಪಾಯಿ ಪ್ಯಾಕೆಟ್ ಬೀಳುತ್ತೆ.
ಹಾ ಹಾ ಭೀಷ್ಮ. ಹಾ
ದಾವಣಗೆರೆಯಲ್ಲಿ ತಂದಿದ್ದು ನಾನು.
ಒಂದ್ ಎಕರೆಗೆ ಎಷ್ಟು ಪ್ಯಾಕೆಟ್ ಬರುತ್ತೆ?
ಆ ಏಳರಿಂದ ಎಂಟು ಪ್ಯಾಕೆಟ್ ಹೋಗುತ್ತೆ.
ಹ್ಮ್ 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 ಎಷ್ಟೆಷ್ಟು ಗ್ರಾಮ್ ಇರುತ್ತೆ ಸರ್?
ಐವತ್ತು ಗ್ರಾಮ್ ಒಂದು ಪ್ಯಾಕೆಟ್ ಬರುತ್ತೆ.
ಹಾ ಎಷ್ಟು ಬೀಜ ಬರ್ಬೋದು?
ಅದರಿಂದ ನಾನ್ನೂರ ಐವತ್ತರಿಂದ ನಾನ್ನೂರ ಅರವತ್ತು ಬೀಜ ಬರುತ್ತೆ.
ಈ ತಳಿ ಯಾಕೆ ಚಾಯ್ಸ್?
ನಮ್ಮ ಹಳೆಯ ಹೇಳಿದ್ದು ಸಂತೆಬೆನ್ನೂರ ಹತ್ರ ಭೀಮೇರ್ ಅಂತಿದೆ, ಅವನ್ ಹಾಕಿದ್ದ.
ಹಾ ಹಾ
ಅವನ್ ನನಗೆ ಮಾಹಿತಿ ಕೊಟ್ಟ, ಈ ತರ ಬೀಜ ಚೆನ್ನಾಗ್ ಬರುತ್ತೆ ಮಮ್ಮ, ಇಳುವರಿ ಚೆನ್ನಾಗ್ ಬರುತ್ತೆ ಹಾಕು ಅಂತ ಹೇಳಿದ್ರೆ ನಾನು ಹಾಕಿದ್ದೆ. ಇದು ಎರಡನೇ ಬೆಳೆ.
ಹ್ಮ್ ಹ್ಮ್
ಒಂದನೇ ಬೆಳೆ ಇದಕ್ಕೆ ಒಂದು ಹನ್ನೆರಡು ಟನ್ ಬಂದಿತ್ತು.
ಹ್ಮ್ ಇದನ್ನೇ ಹಾಕಿದ್ರಾ?
ಈ ಸರಿ ನೋಡು, ಇದನ್ನೇ ಹಾಕಿದ್ದು.
ಹಾ ಹಾ ಇದು ಎಷ್ಟು ತಿಂಗಳಿಗೆ ಕಟಾವು ಬರುತ್ತೆ?
ಮೂರುವರೆ ತಿಂಗಳಿಗೆ ಕಟಾವಿಗೆ ಬರುತ್ತೆ.
ಹ್ಮ್ ಹ್ಮ್ ಇನ್ನು ಯಾವಾಗ ಹಾಕಿದ್ರಿ?
ಈಗ ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತು, ಅಂದ್ರೆ ಅಕ್ಟೋಬರ್ ತಿಂಗಳ.
ಮೂರು ತಿಂಗಳಾಯ್ತು, ಅಕ್ಟೋಬರ್ ತಿಂಗಳು.
ಇದು ಯಾವ ಸೈಜ್ ಬಂದಾಗ ಗೊತ್ತಾಗುತ್ತೆ ಸರ್?
ಎರಡೂವರೆ ಕೆಜಿ ಮೂರು ಕೆಜಿ ವರೆಗೂ ಬರುತ್ತೆ. ಒಂದು ಕೆಜಿಯಿಂದ ಹಿಡಿದು ಮೂರು ಮೂರುವರೆ ಕೆಜಿ ವರೆಗೂ ಬರುತ್ತೆ.
ಹಾ ಹಾ ಇದು ಈಗ ಇದು ಎಷ್ಟು ಕೆಜಿ ಇರ್ಬೋದು?
ಇಲ್ಲಿ ಇದೆ ನೋಡಿ ಸರ್, ಅದು ಒಂದು ಒಂದೂವರೆಯಿಂದ ಎರಡು ಕೆಜಿ ಬರುತ್ತೆ ನೋಡಿ ಸರ್.
ಒಂದೂವರೆ ಎರಡು ಕೆಜಿ.
ಒಂದೂವರೆ ಎರಡು ಕೆಜಿ ಬರುತ್ತೆ.
ಇದೀಗ ಎಷ್ಟು ಈಗ ಆಲ್ರೆಡಿ ಕಟಾವು ಬಂದಿದೆ ಇದು?
ಕಟಾವು ಇನ್ನೊಂದು ವಾರ ಹೋದ್ರೆ ಬಂದಂಗೆ.
ಒಂದು ವಾರ ಹೋದ್ರೆ.
ಹಾ, ವಾರ ವಾರ ಹೋದ್ರೆ ಕಟಾವಿಗೆ ಬಂದಂಗೆ.
ಈಗ ಈಗ ನೀವು ಇದಕ್ಕೆ ಎಷ್ಟು ಪ್ಯಾಕೆಟ್ ಹಾಕಿದ್ದೀರಾ? ಎಷ್ಟು ಎಕರೆ ಬರುತ್ತೆ ಇದು?
ಇದಕ್ಕೆ ಇದು ಎರಡು ಮುಕ್ಕಾಲು ಎಕರೆ ಬರುತ್ತೆ.
ಎರಡು ಮುಕ್ಕಾಲು ಎಕರೆ.
ಈಗ ಇದಕ್ಕೆ ಎಷ್ಟು ಪ್ಯಾಕೆಟ್ ಹಾಕಿದ್ರೆ?
ಇದು ಒಂದು ಇಪ್ಪತ್ತು ಇಪ್ಪತ್ತೆರಡು ಪ್ಯಾಕೆಟ್ ಹೋಗಿದೆ.
ಇದಕ್ಕೆ ರೋಗ ಏನಾದ್ರು ಬರುತ್ತಾ?
ರೋಗ ಮಾಮೂಲಿ ಬರುತ್ತೆ, ಬೂದಿ ರೋಗ ಬರುತ್ತೆ, ಊಜಿ ನೊಣ ಕಾಯಿ ತೂತ್ ಕಾಯಿ ಕೊರಕ ಬೀಳುತ್ತೆ.
ಹಾ ಹಾ
ಆದಷ್ಟು ನಾವು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್
ಆಮೇಲೆ ನೆಕ್ಸ್ಟ್ ಊಜಿ ನೊಣ ಅಂತೇಳಿ ಬಾಕ್ಸ್ ಬರುತ್ತೆ, ಊಜಿ ನೊಣ ಬೀಳುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ಇಂಥವು ಎಕರೆಗೆ ಒಂದು ಇಪ್ಪ ಹತ್ತು ಹದಿನೈದು ಕಟ್ತೀವಿ ನಾವು ಎಕರೆಗೆ.
ಹ್ಮ್ ಇದರಿಂದ ಕಟ್ಟೋದ್ರಿಂದ ಉಪಯೋಗ ಏನು?
ಒಂದು ನೊಣ ಬೀಳುತ್ತೆ ಸರ್ ಅದ್ರ ಒಳಗಡೆ ಒಳಗಡೆ ನೊಣ ಇದಾವೆ ನೋಡಿ ಸರ್,
ಹಾ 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 ಹಾ
ನೋಡಿ ಸರ್ ನೊಣ ಇದಾವೆ.
ಹಾ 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 ಇದೇನು ಸರ್ ಇದು?
ಇದು ಬಿಸ್ಕೆಟ್ ಅಂತ ಹೇಳಪ್ಪ ಮೆಡಿಸಿನ್ ಇಂದ
ಹಾ ಹಾ ಅಂದ್ರೆ ಹುಳ ಅಟ್ರಾಕ್ಟ್ ಆಗುತ್ತ, ಅಟ್ರಾಕ್ಟ್ ಆಗಿ ಇದ್ರೊಳಗ್ ಬರಕ್ಕೆ.
ಅಟ್ರಾಕ್ಟ್ ಆಗುತ್ತೆ. ಅದ್ರೊಳಗೆ ಬಂದು ಸರ್ ಹಾ ಇದರಿಂದ ಒಳಗ ನೊಣಗಳು ಹೋಗೋದು.
ಇದು ಹೋಲಿರೋದು ಇದ್ರಿಂದನೇ ಅಲ್ಲ? ಹಾ ಇದು ಮಳೆ ಬಂದ್ರೆ ಏನಾರ?
ಮಳೆ ಬಂದ್ರೆ ಏನು ಆಗಲ್ಲ, ಏನು ಆಗಲ್ಲ.
ಮಳೆ ಬಂದ್ರೆ ಏನಾಗ? ಹಾ ಇದು ಅದು ಬಿಸ್ಕೆಟ್ ಅಂದ್ರೆ ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ?
ಒಂದು ಎಂಬತ್ತರಿಂದ ನೂರು ದಿನ ಬರುತ್ತೆ.
ಎಂಬತ್ತೆಂಟು ಹಾ ಎಷ್ಟು ರೂಪಾಯಿ ಒಂದ್ ಬೀಳುತ್ತೆ
ಇದು ನೂರ ಹತ್ತು ರೂಪಾಯಿ ಬೀಳುತ್ತೆ ನೋಡಿ ಸರ್
ಇದು ಬಾಕ್ಸ್ ಒಂದ್ ಬಿಸ್ಕೆಟ್?
ಟೋಟಲಿ.
ಮತ್ತೆ ಎಕ್ಸ್ಟ್ರಾ ಏನ್ ಕೊಡಲ್ಲ ಬಿಸ್ಕೆಟ್?
ಎಕ್ಸ್ಟ್ರಾ ಏನು ಕೊಡಲ್ಲ, ಎಕ್ಸ್ಟ್ರಾ ಕೇಳಿದ್ರೆ ಕೊಡ್ತಾರೆ, ಚಾರ್ಜ್ ಆಗುತ್ತೆ.
ಹಾ ಹಾ ಅದೇ ಚಾರ್ಜ್ ಆಗತ್ತೆ ಅದೇ. ಹಾ ಈಗ ನೀವ ಎಷ್ಟು ವರ್ಷದಿಂದ ಮಾರ್ ಮಾಡ್ತಾ ಇದ್ದೀರಾ?
ನಾನು ಒಂದು ಇಯರ್ ಹಿಂದಿನ ವರ್ಷ ಜನವರಿ ತಿಂಗಳಿಗೆ, ಜನವರಿ ಫೆಬ್ರವರಿ ತಿಂಗಳಿಗೆ ಕುಂಬಳ ಬಂದಿತ್ತು.
ಒಂದ್ ವರ್ಷ ಆಯ್ತು. ಹ್ಮ್ ಹ್ಮ್
ಈ ಸರಿ ಒಂದ್ ಸ್ವಲ್ಪ ಮುಂಚೆನೆ ಹಾಕಿದ್ದೆ,
ಹ್ಮ್ ಹೋದ್ ಸಲ ಏನ್ ರೇಟಿಗೆ ಕೊಟ್ಟಿದ್ದು?
ಹನ್ನೊಂದು ರೂಪಾಯಿ ಕೊಟ್ಟಿದ್ದೆ.
ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯಿ ಇಲ್ಲೇ
ಎಷ್ಟು ಟನ್ ಆಯ್ತು?
ಹನ್ನೊಂದುವರೆ ಟನ್ ಆಗಿತ್ತು.
ಹನ್ನೊಂದುವರೆ ಟನ್. ಹ್ಮ್ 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 ಅಂದ್ರೆ ಇವಾಗ ನೀವು ಅಡಿಕೆ ಗಿಡದಾಗ ಇದು ಎರಡನೇ ಸರಿ ಹಾಕ್ತಿರೋದು?
ಎರಡನೇ ಸರಿ ಆಗ್ತಿರೋದು.
ಅಂದ್ರೆ ಅಡಿಕೆ ಗಿಡ ಹಾಕಿ ಎಷ್ಟು ವರ್ಷ ಆಯ್ತು?
ಈಗ ಅಡಿಕೆ ಗಿಡ ಹಾಕಿ ಎರಡು ವರ್ಷದ ಮೇಲೆ ಮೂರು ತಿಂಗಳಾಯ್ತು.
ಮೂರ್ ತಿಂಗಳಾಯ್ತು. ಏನು ಕೊಳೆ ರೋಗ ಏನು ಬಿದ್ದಿಲ್ಲ?
ಏನು ರೋಗ ಇಲ್ಲ ನೋಡಿ ಸರ್.
ಹಾ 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 ಅಂದ್ರೆ ಒಬ್ಬೊಬ್ರು ರೈತರು ಹೇಳ್ತಿರ್ತಾರೆ ಇವಾಗ ಕೊಳೆ ರೋಗ ಬೀಳುತ್ತೆ ಅಡಿಕೆ ಗಿಡಕ್ಕೆ ಎರಡು ವರ್ಷ ಆದ್ ಕೂಡ್ಲೆ ಅಂತ ಹೇಳ್ತಾರೆ.
ಏನ್ ಸದ್ಯ ನಮ್ದು ಏನು ಇಲ್ಲ, ಹೋಗ್ ಹೋಗಿದಾವೆ ಹಾಕ್ತಾ ಇದೀನಿ ಸರ್.
ಹ್ಮ್ ಸೊ ಇದರಿಂದ ಏನ್ ಉಪಯೋಗ ಸರ್?
ಹಸಿರು ಗೊಬ್ಬರ ಆಗುತ್ತೆ, ನಾವು ಹಾಕಿರೋ ಬಂಡವಾಳನೂ ಬರುತ್ತೆ, ಖರ್ಚಿರಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಡಯಂಚ ಹಾಕಿದ್ರು ಖರ್ಚು ಬರುತ್ತೆ, ಖರ್ಚಿಲ್ಲ ಅಂತ ಹೇಳಲ್ಲ, ಇದಕ್ಕೂ ಖರ್ಚಿರುತ್ತೆ ಅದಕ್ಕೂ ಖರ್ಚಿರುತ್ತೆ. ಈ ನಾವು ಹಾಕಿದ ಬಂಡವಾಳ ನಮ್ಗೆ ರಿಟರ್ನ್ ಆಗುತ್ತೆ. ಡಯಂಚ ಹಾಕಿದ್ರೆ ಸೆಣಬ ಹಾಕಿದ್ರೆ ರಿಟರ್ನ್ ಏನು ಬರಲ್ಲ, ಗೊಬ್ಬರ ಆಗುತ್ತೆ, ಇದು ಗೊಬ್ಬರ ಆಗುತ್ತೆ, ಅದು ಗೊಬ್ಬರ ಆಗುತ್ತೆ. ಈ ನಾವು ಹಾಕಿದ ಬಂಡವಾಳ ನಮಗೆ ಕೂಲಿ ಎಲ್ಲ ಮೇಂಟೈನ್ ಆಗುತ್ತಲ್ಲ, ನಾವ್ ಹಾಕಿರೋ ಬಂಡವಾಳ ನಮಗೆ ಲಾಭ ಆಗುತ್ತೆ.
ಹ್ಮ್
ಅದರಿಂದ ನಮಗೇನು ಲಾಭ ಸಿಗ್ತಾ ಇಲ್ಲ,
ಅಂದ್ರೆ ಈಗ ಇದು ಬಳ್ಳಿ ಹಾಕೋದ್ರಿಂದ ದುಡ್ಡು ಬರುತ್ತೆ ಮತ್ತೆ ಗೊಬ್ಬರನೂ ಆಗುತ್ತೆ, ರೋಗ ಏನಾದ್ರು ಬರುತ್ತೆ?
ದುಡ್ಡು ಗೊಬ್ಬರನೂ ಆಗುತ್ತೆ. ರೋಗ ಬರುತ್ತೆ, ಕಡಿಮೆ ಬರುತ್ತೆ.
ಹಾ
ನಾವು ಸ್ಪ್ರೇ ಮಾಡ್ತಾ ಇರ್ತೀವ, ಕುಂಬಳಿಗೂ ಆಗುತ್ತೆ, ಅಡಿಕೆ ಗಿಡಕ್ಕೂ ಬೀಳುತ್ತೆ.
ಹ್ಮ್ ಹ್ಮ್
ಸ್ಪ್ರೇ ಮಾಡೋದು ಏನಿದ್ರು ಎಲ್ಲ ಅಡಿಕೆಗೂ ಬೀಳುತ್ತೆ, ಕುಂಬಳಿಗೂ ಬೀಳುತ್ತೆ.
ಹ್ಮ್
ನಾವು ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೊಂದ್ಸರಿ ಸ್ಪ್ರೇ ಮಾಡ್ತಲೇ ಇರ್ತೀವಿ.
ಹಾ
ಅದಕ್ಕೆ ಒಂದಕ್ಕಾದ್ರೂ ಮಾಡ್ಲೇಬೇಕು, ಇದಕ್ಕಾದ್ರೂ ಮಾಡ್ಲೇಬೇಕು. ಮಾಡಿದ್ರೆ ಅನುಕೂಲತೆ. ಇವತ್ತಿಗೂ ಏನು ಆಗಿಲ್ಲ ನಮ್ಮ ಅಡಿಕೆ ಗಿಡಕ್ಕೆ ಎರಡು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳಾಯ್ತು, ತೊಂದ್ರೆ ಏನು ಇಲ್ಲ,
ಹ್ಮ್ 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 ಸರ್ ಇವಾಗ ಈ ಕುಂಬಳಕ್ಕೆ ನಾವು ಔಷಧಿ ಹೊಡಿಬೇಕಾರೆ ಅಡಿಕೆ ಗಿಡಕ್ಕೆ ಏನಾದ್ರು ತಗ್ಲಿದ್ರೆ ಅಡಿಕೆ ಗಿಡಕ್ಕೆ ಏನಾದ್ರು ಸಮಸ್ಯೆ?
ಏನು ತೊಂದ್ರೆ ಆಗಲ್ಲ.
ಹ್ಮ್
ಎಲ್ಲ ಅದೇ ಮೆಡಿಸಿನ್ ಬಂದು ಎಲ್ಲ ಅಡ್ವೈಸ್ ಮಾಡ್ದು ಮಾಡಿ ಹೋಗ್ತಾ ಇದಾರೆ. ಅದೇ ಔಷಧಿನ ನಾವು ತಗೊಂಬಂದ್ ಹೊಡಿತಿರೋದು.
ಇವ ಹಾ ಹಾ ಇದಕ್ಕೆ ನೀರು ಎಷ್ಟು ಪ್ರಮಾಣದಲ್ಲಿ ಬಿಡ್ಬೇಕು ಸರ್?
ಎರಡಕ್ಕೂ ಆಗುತ್ತಲ್ಲ. ನಾವು ಒಂದು ಮೂರ್ ದಿನಕ್ಕೆ ಒಂದ್ಸರಿ ಒಂದು ವಾಲ್ ಚೇಂಜ್ ಮಾಡ್ತೀವಿ. ಮೂರ್ ದಿನ ಹೋಗ್ತಾ ಇರುತ್ತೆ.
ಅತಿ ಹೆಚ್ಚು ನೀರಿದ್ರೆ ಚೆನ್ನಾಗ, ನೀರ್ ಕಮ್ಮಿ ಇದ್ರೆ ಚೆನ್ನಾಗ?
ಎಷ್ಟಿದ್ರು ನಡೆಯುತ್ತೆ, ನೀರ್ ಜಾಸ್ತಿ ಆದ್ರೂ ನಡೆಯುತ್ತೆ, ಕಡಿಮೆ ಆದ್ರೂ ನಡೆಯುತ್ತೆ,
ಹಾ, ನೀರ್ ಜಾಸ್ತಿ ಆದ್ರೆ ಹ್ಮ್ ಶೀತಕ್ಕೆ ಏನಾರ ಕುಂಬಳ ಏನಾರ?
ಏನು ಆಗಲ್ಲ.
ಹ್ಮ್
ಆಗಿರೋದು ಇಲ್ಲ, ನಾನು ನೋಡೇ ಇಲ್ಲ,
ಒಬ್ಬೊಬ್ರು ಹೇಳ್ತಾರೆ ಈ ಕುಂಬಳ ನೀರ್ ಜಾಸ್ತಿ ಬಿದ್ರೆ ಕೊಳೆಯುತ್ತೆ ಅಂತಾರೆ.
ಏನು ಇಲ್ಲ. ನನ್ನ ಹೊಲದಾಗ ನಾನು ಕುಂಬಳ ಕೊಳ್ತಿರೋದೇ ನೋಡಿಲ್ಲ, ಏನು ಮುಂದೆ ನೋಡ್ಬೋದು.
ಹ್ಮ್ ಹ್ಮ್
ಆದ್ರಿಂದ ಬರೀ ಡ್ರಿಪ್ ನೀರಾ ಡ್ರಿಪ್ ನೀರ ಆಗಿರೋದ್ರಿಂದ ಏನು ಕಂಡು ಬಂದಿಲ್ಲ ನಮಗೆ.
ಹ್ಮ್ ಹಾ ಸರ್, ಇವಾಗ ಜಾಸ್ತಿ ಇದನ್ನ ಬಿಸಿಲು ಟೈಮಲ್ಲಿ ಹಾಕಿರೋ ಒಳ್ಳೇದ ಏನು ಮಳೆಗಾಲದಾಗ?
ಬಿಸಿಲು ಟೈಮ್ ಹಾಕಿದ್ರೆ ಒಳ್ಳೇದು, ನಾವು ಭೂಮಿ ತಂಪಿರುತ್ತೆ,
ಹ್ಮ್ ಹ್ಮ್
ಭೂಮಿ ತಂಪಿರುತ್ತೆ, ಬೆಳಿಬೋದು.
ಹ್ಮ್ ಇನ್ನು ಯಾವ ತಿಂಗಳಲ್ಲಿ ಜಾಸ್ತಿ ಹಾಕಿದ್ರೆ ಅನುಕೂಲ ಸರ್ ರೈತರಿಗೆ ರೇಟ್ ಸಿಗೋದು?
ಯಾ ಯಾವ ತಿಂಗಳು ಬೇಕಾದ್ರೂ ಹಾಕಬಹುದು, ಇಳುವರಿ ಬರುತ್ತೆ, ಮಾರ್ಕೆಟ್ ಏರುಪೇರು ಆಗುತ್ತೆ.
ಹಾ ಹಾ
ಅಷ್ಟು ಬಿಟ್ಟರೆ ಏನು ಇಲ್ಲ, ಏನೂ ಇಲ್ಲ.
ಇನ್ನೇನಿಲ್ಲ. ನೀವು ಈಗ ಎಷ್ಟು ಬಂಡವಾಳ ಹಾಕಿದಿರಿ?
ಸರ್, ನಾನೀಗ ಒಂದು ನಲವತ್ತು ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹಾ ಹಾ
ನನಗೆ ಐದು ಆರು ರೂಪಾಯಿ ಮೇಲ್ಪಟ್ಟು ಸಿಕ್ಕರೆ ನಮಗೆ ಲಾಭ ಆಗುತ್ತೆ.
ಹಾ ಹಾ
ಅಷ್ಟ್ರ ಒಳಗೆ ಬಂದ್ರೆ ನಮ್ಗೆ ಹಾಕಿರೋ ಬಂಡವಾಳ ವಾಪಸ್ ಬರುತ್ತೆ.
ಹಾ ಹಾ
ಅದ್ ಮೇಲ್ಪಟ್ಟು ಎಷ್ಟನ್ನೇ ಸಿಕ್ಕರೂ ಲಾಭನೇ.
ಇವಾಗ ಎಷ್ಟಿದೆ ಸರ್ ರೇಟ್?
ಈಗ ಎಂಟು ಒಂಬತ್ತು ನಡೀತೈತೆ ಮೈಸೂರು ಮಾರ್ಕೆಟ್.
ಹ್ಮ್ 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 ಇಲ್ಲಿಗೆ ಬಂದು ಕಟ್ಕೊಂಡು ಹೋದ್ರ ಇಲ್ಲಿ ಬಂದು ಕಟ್ಕೊಂಡು ಹೋದ್ರೆ ಎಷ್ಟು
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ಅವರು ಒಂದು ಕೆಜಿಗೆ ಎರಡು ಮೂರು ರೂಪಾಯಿ ಕಡಿಮೆ ಮಾಡ್ಕೊಂತಾರೆ.
ಡಿಫ್ರೆನ್ಸ್ ಕಡಿಮೆ ಮಾಡ್ಕೊಂತಾರೆ. ಹಾ, ಎಕರೆಗೆ ಎಷ್ಟು ಟನ್ ಬರ್ಬೋದು?
ಮೂರರಿಂದ ನಾಲ್ಕು ಟನ್ ಬೆಳೆದ್ದೀನಿ.
ಹಾ
ನೆಕ್ಸ್ಟ್ ಈ ಸರಿ ಏನು ಎಷ್ಟು ಬರುತ್ತಂತ ಗೊತ್ತಿಲ್ಲ.
ಹಾ ಹಾ
ನನಗೆ ಹಾಕಿರೋ ಬಂಡವಾಳ ಹಿಂದಿನ ಸರಿ ಒಂದು ಹನ್ನೊಂದು ರೂಪಾಯಿ ರೇಟ್ ಸಿಕ್ಕಿತ್ತು.
ಹ್ಮ್
ಈ ಸರಿ ಏನ್ ರೇಟ್ ಸಿಗುತ್ತೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ಟು ಒಂದು ಹತ್ತು ಹನ್ನೆರಡು ಟನ್ ನಮ್ದು ಟಾರ್ಗೆಟ್ ಇಟ್ಟಿದ್ದೀನಿ.
ಒಂದ್ ಹ್ಮ್ ಮೂರ್ ಎಕರೆಗೆ ಹತ್ತು ಹನ್ನೆರಡು ಟನ್.
ಅದು ಹಾಕಿ ಅದು ಬಂದ್ರೆ ನಮಗೆ ಲಾಭ ಇರುತ್ತೆ. ಹಾ, ಮೂರ ಮೂರ್ ಎಕರೆಗೆ ಒಂದು ಹತ್ತು ಹನ್ನೆರಡು ಟನ್ ಬಂದ್ರೆ ಸಾಕು ನಮಗೆ.
ಸರ್, ಇದು ಈಗ ಎಷ್ಟು ದಿನ ಇದೆಯಲ್ರಿ ಇದು ಸೈಜ್ ಬಂದು?
ಇದು ಒಂದು ಹದಿನೈದು ದಿವಸಕ್ಕೂ.
ಹದಿನೈದು ದಿನ.
ಹಾ, ಇನ್ನ ಹದಿನೈದು ದಿವಸ ಬೇಕು.
ಇದಿನ್ನು ಎಷ್ಟು ದಿನ ಬೇಕಿಲ್ಲ? ಹದಿನೈದು ದಿನ ಬೇಕು.
ಹಾ
ಸರಿ, ಇದು ಈ ಸೈಜ್ ಐತಲ್ವಾ, ಈಗ ಇದಿನ್ನು ಎಷ್ಟು ದಿನ ಬರ್ತೀನಿ ಇದು?
ಹಾ, ಅದು ಇನ್ನೊಂದು ವಾರ ಹತ್ತು ದಿವಸಕ್ಕೆ ಕಟಾವು ಬರುತ್ತೆ. ಅದು ಎರಡು ಒಂದೇ ಸರಿನೇ ಕಟಾವು ಮಾಡೋದು.
ಇದು ಹೆಂಗೆ ಸರ್ ಇದು? ಈಗ ಅಲ್ಲಿ ತನಕ ತಡ್ಕೊಂಡಿರುತ್ತೆ ಇದು?
ಅದು ತಡ್ಕೊಂಡಿರುತ್ತೆ, ಏನೂ ಆಗಲ್ಲ.
ಹಾ, ಇದು ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಬಂದು ಸ್ಟಾಪ್ ಆಗುತ್ತೆ?
ಒಂದೂವರೆ ಎರಡು ಕೆಜಿ ಮೂರ್ ಕೆಜಿ ವರೆಗೂ ಬರುತ್ತೆ.
ಹ್ಮ್ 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 ಹ್ಮ್
ಮೂರ್ ಕೆಜಿ ನಾಲ್ಕು ಕೆಜಿ ವರೆಗೂ ಬರುತ್ತೆ.
ಹ್ಮ್ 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 ಸರ್, ನೀವು ವರ್ಷಕ್ಕೆ ಎಷ್ಟು ಆದಾಯ ತೆಗಿತೀರಿ ಸರ್? ಅಂದ್ರೆ ಇದು ಹಾಕಿ ಮೂರ್ ತಿಂಗಳಿಗೆ ಎಷ್ಟು ಆದಾಯ ಬರುತ್ತೆ?
ಮೂರ್ ಮೂರುವರೆ ತಿಂಗಳಿಗೆ ಆದಾಯ ಬರೋದು. ಅಲ್ಲೇವರೆಗೂ ನಾವು ಮಾಮೂಲಿ ಕೆಲಸ ಮಾಡ್ಲೇಬೇಕು, ಮಾಡ್ತೀವಿ.
ಎಷ್ಟು ಬರುತ್ತೆ?
ಒಂದು ಅದೇ ಎಕರೆಗೆ ಮೂರುವರೆ ನಾಲ್ಕು ಟನ್ ಬರುತ್ತೆ.
ಹಾ
ಎಂಟು ಹತ್ತು ರೂಪಾಯಿ ಕೆಜಿ ರೇಟ್ ಸಿಗುತ್ತೆ.
ಹಾ ಒಂದು ಐವತ್ತರಿಂದ ಅರವತ್ತು ಸಾವಿರ ಲಾಭ ಬರುತ್ತೆ ಖರ್ಚೆಲ್ಲ ತೆಗೆದು.
ರೇಟ್ ಅಷ್ಟೇ ಹಾ, ಐವತ್ತರಿಂದ ಖರ್ಚೆಲ್ಲ ತೆಗೆದು ಒಂದು ಐವತ್ತು ಅರವತ್ತು ಸಾವಿರ ಲಾಭ ಸಿಗುತ್ತೆ.
ಅಂದ್ರೆ ನಿಮ್ಗೆ ಈಗ ಇದರಿಂದ ಅಡಿಕೆ ಗಿಡಕ್ಕೆ ಗೊಬ್ಬರನ ಹಸಿರು ಗೊಬ್ಬರನೂ ಆಗುತ್ತೆ,
ಗೊಬ್ಬರ ಆಗುತ್ತೆ. ನಾವು ಮಾಡಿದ ಕಷ್ಟಕ್ಕೂ ಪ್ರಾ ಪ್ರತಿಫಲ ಸಿಗುತ್ತೆ.
ಪ್ರತಿಫಲ ಸಿಗುತ್ತೆ.
ಅಂತರ ಬೆಳೆಯಾಗಿ ಕುಂಬಳ ಬೆಳೆದ್ರೆ ಲಾಭನೂ ಇದೆ, ಬೆಳ್ಕೋಬಹುದು.
ಹ್ಮ್
ಖರ್ಚು ಕಡಿಮೆ ಇದೆ. ಖರ್ಚು ಕಡಿಮೆ ಇರೋದ್ರಿಂದ ಲಾಭನೂ ಇದೆ, ಖರ್ಚುನೂ ಇದೆ. ಆದಷ್ಟು ಲೇಬರ್ ಕೆಲಸ ಕಡಿಮೆ ಇದೆ, ಹಸಿರು ಗೊಬ್ಬರನೂ ಆಗುತ್ತೆ. ಅದು ಮಾಡೋದ್ರಿಂದ ಭಾರಿ ಅನುಕೂಲ ಇದೆ. ಅನನುಕೂಲತೆ ಎಂಬುದೇ ಇಲ್ಲ, ಅನುಕೂಲನೇ ಇರೋದು.
ಸರ್, ಇಷ್ಟೊತ್ತು ಸಿಹಿ ಕುಂಬಳದ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು. ನೀವು ಈ ತರ ರೈತರಿಗೆ ಮಾಹಿತಿ ಕೊಡಿ, ಬೇರೆ ಬೇರೆ ಹೊಸ ಬೆಳೆಗಳು ಬೆಳೆಯೋದಕ್ಕೆ ಮಾಹಿತಿ ಕೊಡಿ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಾ.
ಇದರಿಂದ ಲಾಭನೂ ಇದೆ, ಹಸಿರೆಲೆ ಗೊಬ್ಬರನೂ ಆಗುತ್ತೆ.
ಹ್ಮ್. ಹ್ಮ್.
ಮಾಡಿದ ಆದಷ್ಟು ಇಂಪ್ರೂವ್ ಮಾಡಕ್ಕೆ ಹೇಳಿ.
ಹ್ಮ್. ಹ್ಮ್.
ಧನ್ಯವಾದಗಳು ಸರ್.